ಎಲ್ರಿಗೂ ಶುಭೋದಯ. ಎಲ್ರದ್ದು ಟಿಫನ್ ಆಯಿತಾ? ಸಾರಿ, ರಾತ್ರಿ ಲೈವ್ ಮಾಡಬೇಕಿದ್ರೆ ಎರರ್ ಇನ್ ನೆಟ್ವರ್ಕ್ ಅಂತೇಳಿ ಬರ್ತಾನೆ ಇತ್ತು. ತುಂಬ ಟ್ರೈ ಮಾಡಿದೆ, ಸೊ ಲೈವ್ ಓಪನೇ ಆಗಲಿಲ್ಲ. ಅದಕ್ಕೆ ಹಂಗಾಗಿ ದಿಢೀರ್ ಅಂತೇಳಿ ಕಟ್ ಮಾಡಿದೆ. ಮತ್ತು ಇಡೀ ರಾತ್ರಿ ಪೂರ್ಣ ಊರಿನಲ್ಲಿ ಕರೆಂಟ್ ಇಲ್ಲ. ನಮ್ಮ UPS ಎಲ್ಲ ಖಾಲಿ ಆಯಿತು. ಹಂಗಾಗಿ ಚಾರ್ಜಿಂಗ್ ಕೂಡ ಇರಲಿಲ್ಲ. ಸೊ ಇವಾಗ ಸ್ವಲ್ಪ ಕರೆಂಟ್ ಬಂತು ಮತ್ತು UPS ಕೂಡ ಆನ್ ಆಯಿತು. ಹಂಗಾಗಿ ಚಾರ್ಜಿಂಗ್ ಮಾಡಿ ಇವಾಗ ಲೈವ್ ಮಾಡ್ತಾಯಿದ್ದೀನಿ. ಸೊ ರಿಯಲಿ ಸಾರಿ, ರಾತ್ರಿ ದಿಢೀರ್ ಅಂತೇಳಿ ಲೈವ್ ಕಟ್ಟಾಗಿದ್ದಕ್ಕೆ. ಎಲ್ರಿಗೂ ಬೆಳಗಿನ ಶುಭೋದಯ. ಟಿಫನ್ ಆಯಿತಾ ಎಲ್ರದ್ದು? ದಯವಿಟ್ಟು ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಒಂದು ಲೈಕ್ ಕೊಟ್ಟೋಗಿ, ಅಟ್ಲೀಸ್ಟ್ ಒಂದು ಮೆಸೇಜ್ ಹಾಕಿ. ಹಾಯ್ ಕುಮಾರ್ ಪುಟ್ಟ, welcome to live program. ಶುಭೋದಯ. ಟಿಫನ್ ಆಯ್ತಪ್ಪ? Thank you Kumar live ಬಂದಿದ್ದಕ್ಕೆ. ಒಂದು ಶುಭೋದಯದ್ದು ವಿಡಿಯೋ ಹಾಕಿದ್ದೀನಿ ನೋಡಿ ಕುಮಾರ್, ಶಾರ್ಟ್ ವಿಡಿಯೋ ಹಾಕಿದ್ದೀನಿ. Good morning Alex brother, good morning my beautiful people ಅಂತಿದ್ದಾರೆ. Thank you, thank you brother, thank you so much. Alex brother like ಕೊಡಿ ಪ್ಲೀಸ್. ಇಲ್ಲ ಅಮ್ಮ, ಟೀ ಆಯಿತು. ಓ ಹೌದಪ್ಪ, ಓಕೆ ಓಕೆ. ಮಳೆ ಬಂತ ರಾತ್ರಿ ಕುಮಾರ್ ನಿಮ್ಮದು ಅಮ್ಮ? ಇಲ್ಲಪ್ಪ, ನಾನು ಪಪ್ಪಾಯ ತಿಂದಿದ್ದೆ. ಟೀ ಕಾಫಿ ಟಿಫನ್ ಏನೂ ತಿಂದಿಲ್ಲ. ಸೊ 18 ಜನ ಲೈವ್ ನೋಡ್ತಿದ್ದೀರಾ. Thank you, thank you so much. ಎಲ್ರಿಗೂ ಬೆಳಗಿನ ಶುಭೋದಯ. ಟಿಫನ್ ಆಯಿತಾ ಎಲ್ರದ್ದು? How are you sis? Alex brother, I am fine brother. You brother? Sis, I always come with like. Thank you, thank you so much brother, thank you. ಯಾರೋ ಚಿಹ್ನೆಗಳು ಕೊಡ್ತಿದ್ದಾರೆ, ಹಾರ್ಟ್ ಸಿಂಬಲ್ ಇದು ಯಾರು ಅಂತ ಗೊತ್ತಿಲ್ಲ. 17 ಜನ ಲೈವ್ ನೋಡ್ತಿದ್ದೀರಾ, thank you. ಮೂರನೇದು ಲೈಕ್ ಮಾಡಿದ್ದೀರಾ, thank you. Sis, I always come with like. Thank you, thank you brother, thank you. ದಯವಿಟ್ಟು ನೋಡ್ತಿರೋರು ಒಂದು ಲೈಕ್ ಕೊಡಿ. 3 ಲೈಕ್ ಆಯಿತು, ಯಾರೋ ಒಂದು ಲೈಕ್ ವಾಪಸ್ ತಗೊಂಡ್ರಿ, ಯಾರು ಅಂತ ಗೊತ್ತಿಲ್ಲ, ಪರವಾಗಿಲ್ಲ. I am good sis, thank you brother, thank you. How is weather brother your side? Climates?
19 ಜನ ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಕೊಡಿ. ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೀನಿ ಗುಡ್ ಮಾರ್ನಿಂಗ್ದು, ದಯವಿಟ್ಟು ವಿಡಿಯೋ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Alex brother, had your tiffin? Tiffin or breakfast brother, Alex brother? Live ನೋಡ್ತಿರುವಂಥವರು ಒಂದು ಲೈಕ್ ಕೊಡಿ. Waiting sis, <laughs> why brother? Preparation delay. I ordered in hotel. ಓ ಹೌದಾ brother? Alex brother, outside your breakfast waiting in hotel. Okay okay. Any one hour. ಓ ದಯವಿಟ್ಟು 3 ಜನ ಐಡಲ್ ಇದ್ದೀರಾ, ಐಡಲ್ ಇರಬೇಡಿ. Yes wife sticks. Oh okay okay brother, okay. How is work brother today?
You don't work, sis? No brother, office work. Today office going. No holiday. Every day, every time work also, brother. I am state level faculty in government departments, brother. Going to teaching. And my own organisation ಇದೆ, ಅಲ್ಲಿ ಕೂಡ ಅದರ್ ವರ್ಕ್ಸ್ ಇರುತ್ತೆ brother. That's great. Thank you, thank you brother, thank you. I understand. <laughs> Thank you brother, thank you. Best job teaching. ಹಾಂ ಬ್ರದರ್, ಡಿಪಾರ್ಟ್ಮೆಂಟಲ್ಲಿ ವುಮನ್ ಎಂಪವರ್ಮೆಂಟ್ ಬಗ್ಗೆ ಮತ್ತು personality development, leadership quality, time management, communication skills, skill development ಟ್ರೈನಿಂಗ್ಸ್ಗಳನ್ನ teach ಮಾಡ್ತೀನಿ, practical with theory. Like number 3 ಯಾರ್ದಿದೆ ಗೊತ್ತಿಲ್ಲ. Thank you ಯಾರು ಲೈಕ್ ಮಾಡಿದ್ದೀರ ಅವರಿಗೆ. Even I love my teacher when she is absent to school. <laughs> ಹೌದಾ brother? Old memories, good memories. Brother, what breakfast brother?
ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಅಟ್ಲೀಸ್ಟ್ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ಲೀಸ್. 5 ಜನ ಐಡಲ್ ಇದ್ದೀರಾ. ಸುಮ್ಮನೆ ಜಸ್ಟ್ ಹಂಗೆ ಫ್ರೀ ಇದೆ ಹಂಗಾಗಿ ಮಾಡಿದೆ ಅಷ್ಟೇ. My wife teacher, daughter in law teacher. ಓ ಹೌದಾ brother, great work, thank you, I am so happy. Hema ಮಾಲಿನಿಯವರು ರಾಜನೀತಿಯಲ್ಲಿ ಕೂಡ ಯಾವುದೋ ಒಂದು ಪದವಿ ಪಡೆದಿದ್ದರು ಅಲ್ವಾ ಅಮ್ಮ? ಇರಬೇಕು ಪುಟ್ಟ, ನಂಗೆ ಅಷ್ಟಾಗಿ ಐಡಿಯಾಸ್ ಇಲ್ಲ. ಫಿಲಮ್ ಹೀರೋಯಿನಾ? ಹಿಂದಿ ಫಿಲಮ್ ಆರ್ಟಿಸ್ಟಪ್ಪ ಹೇಮಾ ಮಾಲಿನಿ ಅಂದರೆ. ಮಿನಿ ಟಿಫನ್, ಇಡ್ಲಿ ವಡಾ ಪೊಂಗಲ್, ಪೂರಿ ಮಸಾಲ ದೋಸಾ. ಅಯ್ಯೋ ಬ್ರದರ್, ಇದು ಮಿನಿ ಟಿಫನಾ? Full tiffin. Enjoy. ಹೌದು ಅಮ್ಮ, ಅವರು ತುಂಬ ಸಿನಿಮಾಗಳಲ್ಲಿ ಕೊಟ್ಟಿದ್ದಾರೆ ಒಳ್ಳೊಳ್ಳೆ. ಹಾಂ ಹೌದು, ಅವ್ರು ಗೊತ್ತು, ತುಂಬ ಏನು ಇನ್ನೋಸೆಂಟಾಗಿ ಒಳ್ಳೊಳ್ಳೆ ಪಾತ್ರಗಳು ಮಾಡ್ತಾರೆ. ಅಲೆಕ್ಸ್ ಬ್ರದರ್, ಇದು no mini tiffin, full meals tiffin. Enjoy. Kumar ನೋಡಿ, ಅಲೆಕ್ಸ್ ಬ್ರದರ್ಗೆ ಇಡ್ಲಿ ವಡೆ ಪೊಂಗಲ್ ಪೂರಿ ಮಸಾಲ ದೋಸೆ ಅಂತೆ. ಇದು ಮಿನಿ ಮಿನಿ ಟಿಫನ್ ಅಂತೆ ನೋಡಪ್ಪ, ಲೈಟ್ ಫುಡ್ ಅಂತೆ. ಹೌದಾ ಕುಮಾರ್, ನಿನ್ಗೂ ಅನ್ಸ್ತಾ? Yes, but dosa size is like idli. Okay okay brother, enjoy. Don't worry, be happy brother. Only just for funny, only kinder ಅಷ್ಟೇ. ಕುಮಾರ್, ನಿಮ್ದೇನಪ್ಪ ಟಿಫನು?
I know sis and like that. I like that. Okay okay brother, enjoy. Hi Kumar ಅಂತಿದ್ದಾರೆ. ಅಲೆಕ್ಸ್ ಬ್ರದರ್ ಮಾತಾಡ್ತಿದ್ದಾರೆ ನೋಡಪ್ಪ.
ಆಂಟಿ, ರಾಣಿ ಆಂಟಿ.
ಬಪ್ಪ.
ಓ ಸಾರಿ, ಅಲೆಕ್ಸ್ ಬ್ರದರ್ ಹಾಯ್ ಅಂತಿದ್ದಾರೆ ಕಣಪ್ಪ. ಕುಮಾರ್ ಟಿಫನ್ಗೆ ಉಪ್ಪಿಟ್ಟಂತೆ. ಹಾಯ್ ಬಾಸ್ ಅಂತಿದ್ದಾರೆ Alex brother. Kumar hi boss ಅಂತಿದ್ದಾರೆ ನಿಮಗೆ. ಯಾರೊಬ್ಬರು ಐಡಲ್ ಇದ್ದೀರಾ? ಐಡಲ್ ಇರೋರು ಒಂದು ಲೈಕ್ ಮಾಡೋಗಿ. ಇನ್ನೊಂದು 2-3 ನಿಮಿಷ ಲೈವ್ ಬಂದಾಗುತ್ತೆ. ಸುಮ್ಮನೆ ಮಾಡಿದೆ ಅಷ್ಟೇ ನಾನು, ಫ್ರೀ ಇದೆ ಅಂತ.
So 20 ನಿಮಿಷ ಆಯಿತು, ಲೈವ್ ಎಂಡ್ ಮಾಡ್ತಾಯಿದ್ದೀನಿ. Thank you, ಇಷ್ಟೊತ್ತು ಸಪೋರ್ಟ್ ಮಾಡಿದೆ ಎಲ್ರಿಗೂ ಕೂಡ. Thank you, have a nice day, bye bye, take care.